ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಇದು ನಮ್ಮ ಕೊಪ್ಪ ಇಂದಿರಾ ನಗರದ ಸಮುದಾಯ ಭವನ. ವೀಕ್ಷಕರೇ, ಈ ಭವನವು ದಿನಾಂಕ 27/6/2003ರಲ್ಲಿ ಮೈಮುನ್ನಿಸಾ ಅಧ್ಯಕ್ಷರು, ಪಟ್ಟಣ ಪಂಚಾಯಿತಿ ಕೊಪ್ಪ ಇವರ ಅಧ್ಯಕ್ಷತೆಯಲ್ಲಿ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದ ಡಿ.ಬಿ. ಚಂದ್ರೇಗೌಡರವರು ಉದ್ಘಾಟಿಸಿರುತ್ತಾರೆ. ಶಹರಿ ರೋಜ್ಗಾರ್ ಯೋಜನೆಯ ಅಡಿಯಲ್ಲಿ ಈ ಕಟ್ಟಡವು ಉದ್ಘಾಟನೆಗೊಂಡಿದೆ. ಈಗಿನ ಈ ಕಟ್ಟಡದ ದುರವಸ್ಥೆಯನ್ನು ನೋಡಿ, ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಒಂದು ದಶಕ ಕಳೆದರೂ ತಲೆಕೆಡಿಸಿಕೊಳ್ಳದ ಪಟ್ಟಣ ಪಂಚಾಯಿತಿ. ಪ್ರಸ್ತುತ ಈಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈ ವಾರ್ಡ್ನಲ್ಲಿ ವಾಸವಿರುತ್ತಾರೆ. ಕಣ್ಣಿದ್ದು ಕುರುಡರ ರೀತಿಯಲ್ಲಿ ಇದ್ದಾರೆ. ಇದರ ಕಿಟಕಿ ಗಾಜುಗಳು ಎಲ್ಲ ಒಡೆದು ಹೋಗಿ ಈ ಭವನವು ದುಸ್ಥಿತಿಗೆ ತಂದಿರುತ್ತಾರೆ. ಅಲ್ಲದೆ ಇಲ್ಲಿ ಒಂದು ಆಟದ ಮೈದಾನವೂ ಕೂಡ ಇದೆ. ಇದರಲ್ಲಿ ಜಲ್ಲಿಕಲ್ಲು, ಮಣ್ಣು ಹಾಗೂ ಕಟ್ಟಡ ಕಾಮಗಾರಿಗಳ ಪರಿಕರಗಳನ್ನು ಹಾಕಲಾಗಿದೆ. ಅಲ್ಲದೆ ಇನ್ನೊಂದು ಭವನದಲ್ಲಿ ಅಧಿಕೃತವಾಗಿ ಗುತ್ತಿಗೆದಾರರ ಕೆಲಸಗಾರರು ವಾಸವಾಗಿರುತ್ತಾರೆ. ಈ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕು ಎಂದು ಇಂದಿರಾನಗರ ವಾಸಿಗಳ ಆಗ್ರಹ. ಒಂದು ವೇಳೆ ಇಲ್ಲಿ ಅನೈತಿಕ ಚಟುವಟಿಕೆ ನಡೆದು ದುರ್ಘಟನೆ ಸಂಭವಿಸಿದಲ್ಲಿ ಅದಕ್ಕೆ ಪಟ್ಟಣ ಪಂಚಾಯಿತಿ ನೇರ ಹೊಣೆ ಎಂದು ನಾಗರಿಕರ ಎಚ್ಚರಿಕೆ. ಈ ಬಗ್ಗೆ ಪಟ್ಟಣ ಪಂಚಾಯಿತಿ ಗಮನ ಹರಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಇಂದಿರಾ ನಿವಾಸಿಗಳು ಎಚ್ಚರಿಕೆ ನೀಡಿದ್ದಾರೆ. News hub, Koppa, Chikkamagaluru.
ಗಾರೆ ಕೆಲಸ ಮಾಡೋಕೆ ಬಂದೀನಿ. ಹ್ಞೂ.
ಯಾರು ಕೊಟ್ಟಿದ್ದು ನಿಮಗೆ ಇಲ್ಲಿ ಉಳ್ಕೊಳ್ಳೋಕೆ?
ಇಲ್ಲಿ ರೆಡ್ಡಿಯವರು ಎಲ್ಲ ಮೆಟಲ್ಸ್ ಹಾಕಿದ್ರಲ್ಲ, ಅಲ್ಲಿ ಮಿಷನ್ ಅವೆಲ್ಲ ಇಲ್ಲಿ ಇಟ್ಕೊಂಡು ಇಲ್ಲಿ ಕೆಲಸ ಮಾಡ್ರಿ ಅಂತ ಹೇಳಿದ್ರು.
ಇಲ್ಲಿ ಇದು ಯಾರು ಕೆಲಸ ಮಾಡ್ತಿದ್ರು ಇಲ್ಲಿ?
ಪಂಚಾಯತಿ ಅವರು.
ಪಂಚಾಯತಿ ಕೆಲಸ, ಪಂಚಾಯತಿ ಕೆಲಸ. ನಿಮ್ಮ ಹೆಸರೇನು?
ಬಸವರಾಜ್ ಅಂತ.
ಎಷ್ಟು ಸಮಯದಿಂದ ಇದ್ದೀರಾ ಇಲ್ಲಿ?
ಹಾಂ?
ಎಷ್ಟು ಸಮಯದಿಂದ ಇದ್ದೀರಾ?
ಇಲ್ಲಿ ಒಂದು 2 ತಿಂಗಳು ಆಯ್ತು. ಇವಾಗ ಅವರು ರೆಡ್ಡಿಯವ್ರಂತ.
ಅಲ್ಲ, ಯಾರೋ ಮೇಡಮ್ ಅಂದ್ರಲ್ಲ.
ಅದೇ ಅವರು ಅವ್ರಿಗೆ ಹೇಳಿಸಿದ್ರು.
ಯಾರು?
ನಮ್ಮ ರೆಡ್ಡಿ ಸಾಹೇಬ್ರು.
ಅದೇ ಇಲ್ಲಿ ಕೆಲಸ ಮಾಡ್ಕೊಂಡು ಒಂದು ಮೂರು ಜನ ಇದ್ದರು. ಅದರಲ್ಲಿ ತಂದೆ, ಮಗ ಮತ್ತು ಅವ್ರ ಚಿಕ್ಕಪ್ಪ ಅಂತೆ. ಮಗ ಆದವನು ನಮ್ಮ ಮನೆ ದೇವಸ್ಥಾನಕ್ಕೆ ಬಂದುಬಿಟ್ಟು ಸರ, ದೇವರಿಂದ ಸರ ಕದ್ಕೊಂಡು ಹೋಗಿದ್ದಾನೆ. ನಾವು ಬಂದು ಇಲ್ಲಿ ವಾರ್ನಿಂಗ್ ಎಲ್ಲ ಮಾಡಿ ಹೋಗಿದ್ವಿ. ಅವನಾದರೂ ಸರ ವಾಪಸ್ ಕೊಡಲಿಲ್ಲ. ಆ ಮೆಂಬರಿಗೂ ಹೇಳಿದ್ರಂತೆ, ಇಲ್ಲಿಂದೆಲ್ಲ ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂಥೇಳಿ. ಈಗ ನೋಡಿದರೆ ಈಗಿಲ್ಲ, ಎಲ್ಲಿ ಹೋಗಿದ್ದಾರೇನೋ ಗೊತ್ತಿಲ್ಲ. ಆದರೆ ಇಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ ಮಾಡಿಲ್ಲ ನಾವು.
ಯಾಕೆ ಮಾಡಿಲ್ಲ?
ಕಂಪ್ಲೇಂಟ್ ಮಾಡೋಕ್ಕೆ ಹೋಗಿಲ್ಲ. ಅಂದರೆ ನಾವು ಹೆಂಗಸ್ರೆ ಅಂತೇಳಿ ಯಾರೂ ಹೋಗಿಲ್ಲ ನಾವು. ಆದರೆ ಅವ್ರು ಸರ ಕದ್ಕೊಂಡು ಹೋಗಿದ್ದಾನೆ. ಕೇಳಿದ್ದಕ್ಕೆ ಇಲ್ಲ ಅಂತಲೇ ವಾದ ಮಾಡಿದ್ರು ಅವರು. ಇಲ್ಲಿದು ಮೇಸ್ತ್ರಿ ಕೇಳಿದಾಗ ಇಲ್ಲ, ಅವ್ನು ಮಾನಸಿಕ ಹಾಗೆ ಹೀಗೆ ಅಂದರು. ಆಮೇಲೆ ಅವ್ರ ತಂದೆಗೆ ಕೇಳ್ಬೇಕಾದ್ರೆ ಇಲ್ಲ, ಅವ್ನು ಸರಿ ಇದ್ದಾನೆ, ಮಾನಸಿಕ ಅಲ್ಲ ಅಂತ ಹೇಳಿದರು. ಅವ್ರು ಫುಲ್ ಡ್ರಿಂಕ್ಸ್ ಮಾಡಿ ಎಲ್ಲ ಇದ್ದ ಅವನು ಹುಡುಗ. ಇಲ್ಲ, ಈಗಿಲ್ಲ ನೋಡಿ, ಇವ್ರು ಮೂರೇ ಜನ ಇದ್ದಾರೆ. ಒಬ್ಬ ಹುಡುಗ ಮತ್ತು ಇನ್ನೊಂದು ಇಬ್ಬರು ಇದ್ರು ಅಷ್ಟೇ.
ಯಾವ ಕಡೆ, ಯಾವ ಊರವ್ರು ಅಂತ ಗೊತ್ತಾ?
ಇಲ್ಲ, ಗೊತ್ತಿಲ್ಲ.
ನಮಸ್ತೆ, ನಾನು ಜಾಸ್ಮಿನ್ ದಯಾಕರ್ ಅಂತೇಳಿ. ನೀವು ನೋಡ್ತಾ ಇರ್ಬೋದು, ಇದು ಸಮುದಾಯ ಭವನ. ಇದು 2003 2004ರಲ್ಲಿ ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆ ಅಡಿಯಲ್ಲಿ ನಾನು ರೋಜ್ಗಾರ್ ಅಧ್ಯಕ್ಷ ಆಗಿದ್ದಾಗ ಆ ಗ್ರಾಂಟಲ್ಲಿ ಕಟ್ಸಿರೋದು ಇದು ಸಮುದಾಯ ಭವನ. ಈ ಏರಿಯಾದಲ್ಲಿ ಸುಮಾರು 98 ಮನೆಗಳಿದ್ವು ಆವಾಗ. ಈಗ 200 ಚಿಲ್ಲರೆ ಮನೆಗಳಿದ್ದಾವೆ. ಆ 200 ಚಿಲ್ಲರೆ ಮನೆಗಳಿಗೂ ಇದು ಉಪಯೋಗ ಆಗ್ತಿತ್ತು. ಚಿಕ್ಕ ಪುಟ್ಟದ್ದು ಒಂದು ಮನೆ, ಎಲ್ಲರ ಮನೆಯೂ ಈ ಇಂದಿರಾನಗರದಲ್ಲಿ ಸಣ್ಣ ಸಣ್ಣ ಮನೆಗಳೇ ಎಲ್ಲರೂ. ಒಂದು ಮಗು ತೊಟ್ಲಾಗಲಿ, ಒಂದು ಬೈಕೆ ಶಾಸ್ತ್ರ ಆಗಲಿ, ಒಂದು ಮದುವೆ ಸಮಾರಂಭ ಆಗಲಿ, ಇದರಲ್ಲಿ ಕಡಿಮೆ ನಮಗೆ ಇದರಲ್ಲಿ ರೂಲ್ಸೇ ಇತ್ತು. ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆಯ CDS ಮೆಂಬರ್ಗಳಿಗೆ ಹಾಫ್ ಅಮೌಂಟ್ ಬಾಡಿಗೆ ತಗೊಂಡು ಇದು ಕೊಡಬೇಕು ಅಂತ ಪಟ್ಟಣ ಪಂಚಾಯತಿಗೆ ಆವಾಗ DC ಆರ್ಡರೇ ಇತ್ತು. ಆವಾಗ ಬೇರೆಯವರಿಗೆಲ್ಲ 2000 ಇದ್ದರೆ ನಮಗೆ 1000ಕ್ಕೆ ಇದು ಸಿಗ್ತಿತ್ತು. ಇವಾಗ ನೋಡಿ, ಈ ಸಮುದಾಯ ಭವನ ಯಾವ ರೀತಿ ಇದೆ ಅಂತ ಹೇಳಿ ಎಲ್ಲರೂ ನೋಡ್ಬೋದು ನೀವು. ಇವ್ರು ತೋರಿಸ್ತಾರೆ ಈಗ ಒಳಗಡೆನೂ ನೋಡ್ಬೋದು ಎಲ್ಲ ಯಾವ ರೀತಿ ಇದೆ ಅಂತ ಹೇಳಿ. ಬೀಗನೂ ಇಲ್ಲ. ಯಾವ ಕಡೆ ಅಡುಗೆ ಮನೆ ಬಾಗಿಲು ಓಪನ್ ಇದೆ. ಇದು ಯಾವ ರೀತಿ ಇದೆ ಅಂದರೆ ಸದ್ಯದಲ್ಲಿ ಬಿದ್ದೋಗೋ ಪರಿಸ್ಥಿತಿಯಲ್ಲಿದೆ. ದಯವಿಟ್ಟು ನೀವು ಮೀಡಿಯಾದವರು ಇದು ಎಲ್ಲ ಅಧಿಕಾರಿಗಳ ಮುಂದೆ ತಂದು ಪಟ್ಟಣ ಪಂಚಾಯತಿಯವ್ರ ಗಮನಕ್ಕೆ, ಅವ್ರಿಗೆ ಗೊತ್ತಿದೆಯೋ ಇಲ್ಲೋ ನಮಗೆ ಗೊತ್ತಿಲ್ಲ. ಯಾಕಂದರೆ ಉಪಾಧ್ಯಕ್ಷರು ಇದೇ ವಾರ್ಡಲ್ಲಿ ಇರೋದು, ಅಧ್ಯಕ್ಷರು ಇದ್ದಾರೆ. ಪಕ್ಕದಲ್ಲೇ ಒಂದು ಸಮುದಾಯ ಭವನ ಇದೆ, ಇದು ಸಾರ್ವಜನಿಕರದ್ದು. ದಯವಿಟ್ಟು ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲ ಇದೊಂದು ಸರಿ ಮಾಡಿಸಿ ಕೊಡಬೇಕು. ಮತ್ತು ಇಡೀ ಏರಿಯಾದವರಿಗೆ ಇದು ಒಳ್ಳೇದಾಗತ್ತೆ ಅಂತ ಹೇಳ್ತಾ, ಪಾರ್ಕಿಂಗಿಗೂ ಒಳ್ಳೆ ವ್ಯವಸ್ಥೆ ಇದೆ ಇಲ್ಲಿ. ಈ ಕಡೆ ಪಕ್ಕದಲ್ಲಿರೋದು ಅಂಗನವಾಡಿ, ನೀವು ನೋಡ್ತಾ ಇರ್ಬೋದು ನೋಡಿ, ಅದು ಅಂಗನವಾಡಿ ಈ ರೀತಿ ಇದೆ ಇಲ್ಲಿ. ಮತ್ತೆ ಇಲ್ಲಿ ಇದ್ದವನು ಇಲ್ಲಿ ಯಾವ್ದ್ಯಾವ್ದೋ ಊರಿಂದ ಬರ್ತಾರೆ, ಸಣ್ಣ ಸಣ್ಣ ಹೆಣ್ಮಕ್ಳು ಬರ್ತಾರೆ. ಇಲ್ಲಿ ಈ ಸಮುದಾಯ ಭವನದಲ್ಲಿ ನಡೀತಾ ಇದೆ. ದಯವಿಟ್ಟು ಇದನ್ನ ಸರಿ ಮಾಡಿ ಕೊಡಿ ಅಂತ ಹೇಳಿ, ಇದನ್ನ ತಾವುಗಳು ಜಿಲ್ಲಾಧಿಕಾರಿಗಳ ಗಮನಕ್ಕೂ ಇದನ್ನ ತರ್ಲಿ ಅಂತ ಹೇಳ್ತಾ, ಅವಕಾಶಕ್ಕೆ ಧನ್ಯವಾದ.